ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ರೋಲ್ ಕಾಲ್ ಪತ್ರಕರ್ತರ ಮೇಲೆ ಗುಬ್ಬಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಗರಂ. ಗುಬ್ಬಿ ತಾಲೂಕಿನಲ್ಲಿ ರೋಲ್ ಕಾಲ್ ಪತ್ರಕರ್ತರ ಹಾವಳಿ ಹೆಚ್ಚಾಗಿದ್ದು, ಇದರಿಂದ ಸಮಾಜದ ಸ್ವಾಸ್ಥ್ಯ ಹದಗೆಡುತ್ತಿದೆ. ಅಧಿಕಾರಿಗಳೇ ಹಾಗೂ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟಾಗುತ್ತಿದ್ದು, ಪತ್ರಕರ್ತರ ಸಂಘ ರೋಲ್ ಕಾಲ್ ಪತ್ರಕರ್ತರಿಗೆ ಕಡಿವಾಣ ಹಾಕಬೇಕೆಂದು ಗುಬ್ಬಿ ಶಾಸಕ ಎಸ್ ಆರ್ ಶ್ರೀನಿವಾಸ್ ಹರಿಹಾಯ್ದರು. ಪಟ್ಟಣದ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಮೂರು ಪಾಯಿಂಟ್ ನಾಲ್ಕು ಏಳು ಕೋಟಿ ರುಗಳ ವಿವಿಧ ಅನುದಾನದಲ್ಲಿ ಪಟ್ಟಣದ ವಿವಿಧ ವಾರ್ಡ್ಗಳಿಗೆ ಸಿಸಿ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಪತ್ರಕರ್ತರ ಹೆಸರಲ್ಲಿ ಅಧಿಕಾರಿಗಳು ಮತ್ತು ಸಾರ್ವಜನಿಕರಿಗೆ ವಿನಾಕಾರಣ ತೊಂದರೆ ನೀಡಿದರೆ ಅಂಥವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಹೇಳಿದರು. ಈ ವೇಳೆ ಕೆಎಸ್ಆರ್ಟಿಸಿ ಬಸ್ ಟಿಕೆಟ್ ದರ ಏರಿಕೆ ಮಾಡಲಾಗಿದ್ದು, ಇದರಿಂದ ಸಾರ್ವಜನಿಕರಿಗೆ ಯಾವುದೇ ರೀತಿಯಿಂದಲೂ ಹೊರೆಯಾಗುವುದಿಲ್ಲ. ಈ ಹಿಂದೆಯೂ ಸಹ ಆರ್ ಅಶೋಕ್ ಅವರು ಬಿಜೆಪಿ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರವು ಟಿಕೆಟ್ ದರ ಹೆಚ್ಚಿಸಲಾಗಿತ್ತು. ಪೆಟ್ರೋಲ್ ದರ, ಬಸ್ಸಿನ ಬಿಡಿಭಾಗಗಳ ದರ ಹಾಗೂ ನೌಕರರ ವೇತನ ನೀಡಬೇಕಾದುದರಿಂದ ಬಸ್ ಟಿಕೆಟ್ ದರವನ್ನು ಹೆಚ್ಚಿಸಲಾಗಿದೆ. ವಿರೋಧ ಪಕ್ಷದವರು ವಿನಾಕಾರಣ ಇದನ್ನು ರಾಜಕೀಯವಾಗಿ ಎಳೆದು ತರುತ್ತಿದ್ದಾರೆ ಎಂದು ಎನ್ಡಿಎ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಹಾಗೂ ತಾಲೂಕಿನಲ್ಲಿ ದಲಿತ ಯುವಕರ ಮೇಲೆ ಹಲ್ಲೆ ನಡೆದಿರುವುದು ಖಂಡನೀಯ. ಆರೋಪಿಗಳ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಂಜುಳಾದೇವಿ, ಜಿಲ್ಲಾ ಪಂಚಾಯತ್ ಸದಸ್ಯ ಜಿಎಸ್ ಜಗನ್ನಾಥ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ, ಉಪಾಧ್ಯಕ್ಷೆ ಮಮತಾ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರು ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು.
ಇಲ್ಲ ಅಂದ್ರೆ ಸ್ಟ್ರೈಕ್ ಮಾಡಕ್ಕೆ ಹೋಗೋದು, ಇವೆಲ್ಲ ನೋಡ್ತಲೇ ಇದ್ದೀನಿ. ನಾನು ಬಿಗ್ಗಿಯಾಗಿ ಹೇಳಿದ್ದೀನಿ ಅಫಿಷಿಯಲ್ಗೆ, ಯಾರು ರೋಲ್ ಕಾಲ್ ಮಾಡ್ತಕ್ಕಂಥ ಪತ್ರಕರ್ತರನ್ನು ಹತ್ರಕ್ಕೆ ಸೇರಿಸ್ಬೇಡಿ, ಚೇರೇ ಹಾಕ್ಬೇಡಿ, ಚೇರ್ ತೆಗೀರಿ ಅಂತ ಹೇಳಿ, ಹ್ಞೂ ಹ್ಞೂ ಸೊ ಚೇರ್ ಚೇರ್ ಹಾಕ್ಬೇಡಿ ಅವ್ರಿಗೆ ಅಂತ ಹೇಳಿ.
ನನ್ನ ಸೋಷಿಯಲ್ ಫಾರೆಸ್ಟ್ ಹೋಗ್ಯಾರ ಸರ್ ಅವ್ರು.
ಅವ್ರು ಆಗಲಿ, ಯಾರನ್ನಾರು ಅಫಿಷಿಯಲ್ ಕೆಣಕ್ಲಿ, ಅವ್ರಿಗೆ ತೋರಿಸ್ತೀವಿ ನಾವು ಏನು ಅನ್ನೋದು, ಸರ್ಕಾರ ಏನು ಅನ್ನೋದನ್ನ ತೋರಿಸ್ತೀವಿ. ಸಿಕ್ಕಿದ್ರೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀವಿ. ನೀವು ಪತ್ರಿಕಾ ಧರ್ಮ ಪಾ ಪಾಲನೆ ಮಾಡಿ. ನಾನು ತಪ್ಪು ಮಾಡಿದ್ರೆ ನಿರ್ದಾಕ್ಷಿಣ್ಯ ಬರೀರಿ ನನ್ನ ಮೇಲೆ. ನಾನು ಅದಕ್ಕೇನು ನಮ್ಮ ನಮ್ಮ ಮುಖಂಡರು ತಪ್ಪು ಮಾಡಿದ್ರು ಬರೀರಿ, ನಮ್ಮ ಅಧಿಕಾರಿಗಳು ತಪ್ಪು ಮಾಡಿದ್ರು ಬರೀರಿ. ಏನಾದ್ರು ತಪ್ಪಿದ್ರೆ ಅದು ತಿದ್ಕೊಂಡು ಹೋಗೋಕೆ ಹೇಳ್ತೀವಿ, ಅವ್ರ ಮೇಲೆ ಕ್ರಮ ಕೈಗೊಳ್ತಕ್ಕಂಥದ್ದು ಮಾಡೋಣ. ನೀವು ಹೋಗ್ಬಿಟ್ಟು ನಿಮ್ಮ ಪೇಪರ್ಗಳೇ ಇರಲ್ಲ, ಎಲ್ಲ ಪೇಪರಾಗ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು, ಪೇಪರ್ ಹಾಕಿದ್ದೀನಿ ಪಂಚಾಯತಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಯತಿಲು ಐದು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ ಅಂತ ಅಂತಂದರೆ ಎಲ್ಲಿ ಅದು ಎಲ್ಲಿಗೆ ಹೋಗುತ್ತಿದ್ದು?
ಹದಿನೆಂಟರಲ್ಲಿ ತಗೊಂಡ್ರ ಸ್ವಾಮಿ,
ರೋಲ್ ಕಾಲ್ ಮಾಡೋಕೆ ನೀವಿರೋದು ಪತ್ರಕರ್ತರು.
ಹದಿನೆಂಟು ಕೊಡ್ತಾರೆ ದುಡ್ಡು, ಮೂವತ್ತ್ಮೂರಾಗ ಹದಿನೆಂಟರ ಕೊಡ್ತಾರೆ.
ನೀವಲ್ಲ, ಕೆಲವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡ್ತಾರೆ. ನೀವು ನಿಮ್ಮದು ಸಂಘ ಐತೆ, ಪತ್ರಿಕಾ ಸಂಘ ಐತೆ, ಯಾರ್ಯಾರು ಆ ಥರ ಮಾಡ್ತಾರೋ ಅವ್ರು ನೀವೇ ವಾಲಂಟಿಯರ್ ಕಂಪ್ಲೇಂಟ್ ಕೊಡಿ.
ಹ್ಞೂ, ಪತ್ರಿಕೆ ಸಂಘ ಐತಿ.
ಈ ಥರದವ್ರು ಇರೋದ್ರಿಂದ ಸಮಾಜದ ಸ್ವಾಸ್ಥ್ಯ ಕೆಡ್ತಾ ಇದೆ. ಅವರ ಒಂದು ಹಿತಾಸಕ್ತಿಗೋಸ್ಕರ ದಲಿತ ಅಂತ ಹೇಳ್ಕೊಂಡು ದಲಿತರಿಗೆ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡ್ತಾ ಅವ್ರು ಬಿಟ್ಟರೆ ಯಾವುದೇ ದಲಿತರಿಗೆ ನಮ್ಮ ತಾಲೂಕಿನಲ್ಲಿ ಯಾವತ್ತೂ ಕೂಡ ಒಂದು ಸಣ್ಣ ತೊಂದರೆ ಆಗೋಕ್ಕೂ ನಾವು ಅವಕಾಶ ಕೊಟ್ಟಿಲ್ಲ. ನನ್ನ ಇಪ್ಪತ್ತು ವರ್ಷದ ರಾಜಕೀಯ ಜೀವನದಲ್ಲಿ, ಇಪ್ಪತ್ತೈದು ವರ್ಷ ಆಗೈತೆ, ನಾನು ಜೆಡ್ ಪಿ ಮೆಂಬರ್ ಬೇರೆ ಆಗಿ ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ನಾನು ಅಧಿಕಾರದಾಗಿರೋದೇ ಇಪ್ಪತ್ತೈದು ವರ್ಷದಿಂದ ಇದ್ದೀನಿ. ಒಂದು ದಿವಸನೂ ಒಬ್ಬ ಸಣ್ಣ ದಲಿತರಿಗೂ ಅನ್ಯಾಯ ಆಗ್ಬಿಟ್ಟಿಲ್ಲ. ದಲಿತ ಒಬ್ಬನೇ ಅಲ್ಲ, ಯಾವ ಸಮಾಜಕ್ಕೂ ನಮ್ಮಿಂದ ಅನ್ಯಾಯ ಆಗ್ಬಿಟ್ಟಿಲ್ಲ.
Okay sir, thank ಆಗುತ್ತೆ. ಅವ್ರು ಸೆರೆ ಹಿಡೀಲಿಕ್ಕೆ ಆರೋಪಿನ ಪೊಲೀಸರು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಆರೋಪ.
ಇಲ್ಲ ಇಲ್ಲ, ಆ ಥರ ಏನಾರು ಇದ್ರೆ ನಾನು ಇವತ್ತು ಕರೆದು ಮಾತಾಡ್ತೀನಿ. ಇಮಿಡಿಯೇಟಾಗಿ ಯಾರು ಅದು ಆ ರೀತಿ ಕೃತ್ಯ ಎಸಗಿದಾರೋ ಅವನ ಬಗ್ಗೆ ಕ್ರಮ ಕೈಗೊಳ್ಳೋಕ್ಕೆ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಕ್ಕೆ ಹೇಳ್ತೀನಿ.
ನಿರಂತರವಾಗಿ ದಲಿತರ ಮೇಲೆ ಅಲ್ಲೇ ತಾಲೂಕಿನಲ್ಲಿ ಪದೇ ಪದೇ ಈ ತರ ಪುನರಾವರ್ತನೆ ಆಗ್ತಲೇ ಇದಾವೆ.
ಇಲ್ಲ ಇಲ್ಲ, ಎಲ್ಲೂ ಆಗ್ತಾ ಇಲ್ಲ, ಎಲ್ಲೂ ಆಗ್ತಾ ಇಲ್ಲ. ನಾನು ನಿರಂತರವಾಗಿ ದಲಿತರ ಜೊತೆಲಿ ಜೊತೆಲಿರೋ ಮನುಷ್ಯ. ನಾನು ಇಡೀ ಸಮಾಜದಲ್ಲೇ ಪ್ರತಿಯೊಂದು ಸಮಾಜದಲ್ಲೂ ನನ್ನ ಜೊತೆ ಇಟ್ಕೊಂಡಿರ್ತಕ್ಕಂಥ ಮನುಷ್ಯ. ನನ್ನ ಪಿ ಎ ದಲಿತ, ನನ್ನ ಊಟ ಬಡಿಸೋನು ದಲಿತ, ನನಗೆ ನನ್ನ ನನ್ನ ಗನ್ ಮ್ಯಾನ್ ದಲಿತ, ನನ್ನ ಡ್ರೈವರ್ ದಲಿತ. ಎಲ್ಲಿ ದಲಿತರ ಮೇಲೆ ಇದಾಗುತ್ತೆ?
ಅಲ್ಲ, ನೀವು ಆ ಥರ ಮಾಡ್ತಾ ಇಲ್ಲ ಅಣ್ಣ.
ಅಲ್ಲ ಸರ್, ಎಲ್ಲ ಒಂದ್ ಕಡೆ ಕೆಲವು ಕೆಲವು ಕಿಡಿಗೇಡಿಗಳಿಂದ ಆ ಥರದ್ದು ಏನಾರ
ಎಲ್ಲೂ ನಾನು ನೋಡ್ತಾ ಇರ್ತೀನಿ, ಇಲ್ವೇ ಇಲ್ಲ. ಕೆಲವು ಕಿಡಿಗೇಡಿಗಳು ನಿಮ್ಮಲ್ಲೂ ಅವರೇ, ನಿಮ್ಮ ಪತ್ರಕರ್ತರಲ್ಲೂ ಅವರೇ ಕಿಡಿಗೇಡಿಗಳು ಇಲ್ವಾ? ಅವರೇ ಅಲ್ವಾ? ರೋಲ್ ಕಾಲ್ ಮಾಡಕ್ಕೆ ಹೋಗಲ್ವಾ ಎದುರಿಸಿ? ಎಷ್ಟು ಅಲ್ಲೆಲ್ಲ ಮೀನು ಹಿಡಿ ಅಂತ ಹೋಗ್ತಾರೆ. ನಿಮ್ಮಲ್ಲಿ ಯಾರೋ ಒಬ್ಬ ಮೀನು ಹಿಡಿ ಅಂತ ಹೋಗಿ ಇಪ್ಪತ್ತೈದು ಕೆ ಜಿ ಮೀನು ತಗೊಂಡು ಅದು ಬೇಯಿಸೋಕ್ಕೆ ಎಣ್ಣೆಗೂ ಕಾಸು ಕೇಳ್ತಾರೆ. ಇದು ನಿಮ್ಮ ನಿಮ್ಮಲ್ಲೂ ಇಲ್ವಾ? ಅಂಥವ್ರು ಇದ್ದೇ ಇರ್ತಾರೆ. ಹ್ಞೂ ಅಂತ ಮಸ್ತಾಗಿರ್ತಾರೆ. ಅಲ್ಲಲ್ಲೇ ಸಮಾಜದಲ್ಲಿ ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಕ್ಕಂಥ ವ್ಯಕ್ತಿಗಳು ಎಲ್ಲ ಕಡೆಗೂ ಇದ್ದಾರೆ. ನಿಮ್ಮಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ. ಇಲ್ಲ ಅಂತ ನಾನೇನು ಹೇಳಲ್ಲ. ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ. ಆದಂಥ ಸಂದರ್ಭದಲ್ಲಿ ನಾನೇ ದಲಿತರಂತ ಹೊಸದಾಗಿ ದಲಿತರ ಮುಖಂಡರವರೇ ಅವ್ರನ್ನೇ ಕಳಿಸಿ ಬಗೆಹರಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಕೇವಲ ನನಗೆ ಅಫಿಷಿಯಲ್ ತಗೋಗೋದು, ಅಲ್ಲೋಗಿ ಧಮಕಿ ಹಾಕೋದು, ಅವ್ರು ಲೆಕ್ಕಕ್ಕೆ ತಗೊಂಡ್ಬಿಡಿ. ಅವ್ರು ಬಾಯಿ ಬಿಟ್ಟರು ಬರೀ ಸುಳ್ಳೆಯ ಪುಣ್ಯಾತ್ಮ.
ಅಲ್ಲ, ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯನವರ ಶಕ್ತಿನ ಕುಂದ್ಸಕ್ಕಂತ ಕೆಲಸ ಮಾಡ್ತಾವ್ರ.
ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು, ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಕೊಟ್ಟು ಜನ ಬೆಂಬಲ ಪಡೆದಿರ್ತಕ್ಕಂಥ ವ್ಯಕ್ತಿ ಸಿದ್ದರಾಮಣ್ಣವರು. ಅದರಿಂದ ಸಿದ್ದರಾಮಣ್ಣವರ ವ್ಯಕ್ತಿತ್ವವನ್ನು ಯಾರೂ ಕೂಡ ಚ್ಯುತಿ ತರಲಿಕ್ಕೆ ಸಾಧ್ಯ ಇಲ್ಲ.
ಸಚಿವ ಸ್ಥಾನ ರೀಶೇಪ್ ಆಗುತ್ತೆ, ವಾಸಣ್ಣವ್ರಿಗೂ ಕೂಡ ಸಚಿವ ಸ್ಥಾನ ಸಿಗುತ್ತೆ ಅಂತ ಒಂದು ಸುದ್ದಿ ಇತ್ತು.
ಯಾ ನಾನು ಅದ್ರ ಆಸೆನೂ ಇಟ್ಕೊಂಡಿಲ್ಲ, ಅದು ಆಗುತ್ತೆ ಅಂತಲೂ ಅನ್ಕೊಂಡಿಲ್ಲ. ನಾನು ನೀನು ಬಾಯಿ ಚಟಕ್ಕೆ ಮಾತಾಡ್ಬೇಕಷ್ಟೇ. ಅದು ಮಾಡೋರೆಲ್ಲ ಹೈಕಮಾಂಡು. ಇಲ್ಲಿ ಸುಮ್ಮನೆ ಚಟಕ್ಕೆ ನೀವು ಹೇಳ್ತೀರಲ್ಲ ಅಂತ ಒಂದೇನೋ ನಾನು ಹೇಳೋದು, ಅದಕ್ಕೆ ನೀವು ರೆಕ್ಕೆ ಬುಕ್ಕ ಕಟ್ಟಿ ಬರೆಯೋದು, ಬಣ್ಣ ಕಟ್ಟಿ ಬರೆಯೋದು, ಇವೆಲ್ಲ ಸುಮ್ಮನೆ ಜನರಿಗೆ ಮನರಂಜನೆ ವಸ್ತು ಆಯ್ತು ಅಷ್ಟೇ. ಈ ವಿರೋಧ ಪಕ್ಷದವ್ರು ಮಾತಾಡೋದು ಅವೆಲ್ಲ ನೋಡಿದರೆ ಯಾವನೋ ಒಬ್ಬ ಸತ್ತೋದ್ರೆ ಖರ್ಗೆ ರಾಜೀನಾಮೆ ಕೊಡಿ ಅಂತಾರೆ.
ಅಲ್ಲ, ಸಚಿವ ಸ್ಥಾನ ರೀಶೇಪ್ ಇಲ್ವಾ ಸದ್ಯಕ್ಕೆ?
ಖರ್ಗೆಗೂ ಅದಕ್ಕೂ ಸಂಬಂಧ ಏನೈತೆ? ಪ್ರಿಯಾಂಕ್ ಖರ್ಗೆಗೂ ಅದಕ್ಕೂ ಏನು ಸಂಬಂಧ ಏನೈತೆ? ಪ್ರಿಯಾಂಕ್ ಖರ್ಗೆ ಯಾಕೆ ರಾಜೀನಾಮೆ ಕೊಡಬೇಕು? ಇವ್ರಿಗೆ ಕೆಲಸ ಇಲ್ವಲ್ಲ, ಏನೋ ಒಂದು ಹೇಳ್ಕೊಂಡು ತಿರುಗ್ತಾ ಇರೋದು ಬಿ ಜೆ ಪಿಗೆ. ನಮ್ಮ ಸರ್ಕಾರದಲ್ಲಿ ಇವ್ರು ಯಾವುದೇ ಬೇರೆ ರೀತಿ ಆಪಾದನೆ ಮಾಡಲಿಕ್ಕೆ ಏನೂ ಸಿಗ್ತಾ ಇಲ್ಲ. ಅದಕ್ಕೆ ಯಾವ್ಯಾವ ಸಣ್ಣ ಸಣ್ಣ ವಿಚಾರಗಳನ್ನ ಹಿಡ್ಕೊಂಡು ಪ್ರಚಾರ ತಗೊಳಕ್ಕೆ ಹೋಗ್ತಾರೆ ಅಷ್ಟೇ.
ಅಣ್ಣ, ಇತ್ತೀಚೆಗೆ ದಲಿತ.
ಆ, ಪ್ರತಿಭಟನೆಗಳು ಆಗ್ತಾ ಇದೆ, ಅದ್ರ ಜೊತೆ ನಾಗರಿಕರು ಕೂಡ ಕೇಳ್ತಿದ್ದಾರೆ.
ನಾಗರಿಕರು ಯಾರು ಕೇಳ್ತಾ ಇಲ್ಲ, ವಿರೋಧ ಪಕ್ಷದವ್ರು ಮಾತ್ರ ಕೇಳ್ತಾವ್ರೆ. ವಿರೋಧ ಪಕ್ಷದವರು ವಿರೋಧ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾತ್ರ ಕೇಳ್ತಾರೆ. ವಾಸ್ತವ ಸ್ಥಿತಿ ಅವ್ರಿಗೂ ಕೂಡ ಗೊತ್ತಿದೆ. ಈಗ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಸಾರಿಗೆ ಮಂತ್ರಿ ಆದ ಸಂದರ್ಭದಲ್ಲಿ ನಾಲ್ಕು ಬಾರಿ ಅವರು ಪ್ರೈಸ್ ಜಾಸ್ತಿ ಮಾಡ್ಯಾರ. ಅವ್ರು ಯಾಕೆ ಮಾಡಿದ್ರು ಗೊತ್ತಾ ಮೇಲೆ? ಕಳೆದ ಸುಮಾರು ಆರು ವರ್ಷಗಳಲ್ಲಿ ಯಾವುದೇ ರೇಟನ್ನು ಜಾಸ್ತಿ ಮಾಡಲಿಕ್ಕೆ ಹೋಗಿಲ್ಲ K S R T C. ಈಗ K S R T C ನೌಕರರು ಕೂಡ ಅಲ್ಲಿ ಕೆಲಸ ಮಾಡ್ತಾರೆ. ಬಿ ಜೆ ಪಿ ಸರ್ಕಾರ ಹಿಂದಿದ್ದಂಥ B J P B J P ಸರ್ಕಾರದಾಗೆ ಆರು ಸಾವಿರ ಕೋಟಿ ರೂಪಾಯಿ ಲಾಸ್ ಮಾಡಿತ್ತು. ಅದರಿಂದ ರಾಮಲಿಂಗಾರೆಡ್ಡಿ ಅವರು ಕಾಂಗ್ರೆಸ್ನಲ್ಲಿ ಸಚಿವರಾದಂಥ ಸಂದರ್ಭದಲ್ಲಿ ಕೇವಲ ಹದಿಮೂರು ಕೋಟಿ ರೂಪಾಯಿ ಪೆಂಡಿಂಗ್ ಇಟ್ಟಿದ್ದು, ಲಾಸ್ ಮಾಡಿದ್ದು, ಸಾಲ ಇದ್ದಿದ್ದು. ಈಗ ಬಿ ಜೆ ಪಿಯವ್ರು ಬಿಟ್ಟು ಹೋಗುವಾಗ ಆರು ಸಾವಿರ ಕೋಟಿ ಸಾಲ ಇತ್ತು ಸರ್ಕಾರ.
ನಿಗಮ ನಡಿಬೇಕಲ್ಲ ಎಲ್ಲ ಕಡೆಗೂ. ಈಗ ನಾವು ಹೊಸದಾಗಿ ಸುಮಾರು ಒಂದು ಒಂದು ಸಾವಿರ ಒಂದು ಲಕ್ಷ ಒಂದು ಸಾವಿರದ ಏಳ್ನೂರು ಚಿಲ್ಲರೆ ಹೊಸ.